ಬಟ್ ಆದ್ರೆ ಅದೆಲ್ಲದಕ್ಕೂ ಕೂಡ ಉತ್ತರ ಕೊಡುವಂತಹ ಕೆಲಸ ಆಗಿದೆ. ಜೈಷ್ ಉಗ್ರ ನೆಲೆಗಳೇ ಭಾರತೀಯ ಸೇನೆಯ ಟಾರ್ಗೆಟ್ ಆಗಿತ್ತು, ನೆನ್ಪಿಟ್ಕೊಳ್ಳಿ ಇದನ್ನ. ಬವಲ್ಪುರ್, ಮುರಿಡ್ಕೆ, ಸೈಲ್ಕೋಟ್ ಮೇಲೆ ದಾಳಿ ಆಗಿದೆ. ಪಿಒಕೆ ನೆಲೆಗಳ ಮೇಲೆ ಭಾರತೀಯ ಸೇನೆಯ Operation Sindoor ಯಶಸ್ವಿಯಾಗಿದೆ. ಉಗ್ರರನ್ನ ಗುರಿಯಾಗಿಸ್ಕೊಂಡೆ ನಡೆದಂತಹ ಮೆಗಾ ದಾಳಿ ಇದು. ಜೈಷ್ ಉಗ್ರ ನೆಲೆಗಳೇ ಭಾರತೀಯ ಸೇನೆಯ ಟಾರ್ಗೆಟ್. ಇಲ್ಲಿ Pakistan ವನ್ನ ಟಾರ್ಗೆಟ್ ಮಾಡಿಲ್ಲ ನಮ್ಮ ಭಾರತೀಯ ಸೇನೆ. ಅದೊಂದು ನಾವು ತುಂಬಾ ಚೆನ್ನಾಗಿ ನೆನಪಿನಲ್ಲಿಟ್ಕೊಳ್ಬೇಕು, ಅದನ್ನ ನಾವು ಮನವರಿಕೆ ಮಾಡ್ಕೊಳ್ಬೇಕು. ನಮ್ಮ ಟಾರ್ಗೆಟ್ ಆಗಿರೋದು ಉಗ್ರರ ನೆಲೆಗಳ ಮೇಲೆ, ಉಗ್ರರನ್ನ ಮಟಾಶ್ ಮಾಡೋದ್ರ ಮೇಲೆ ನಮ್ಮ ಟಾರ್ಗೆಟ್ ಇದ್ದಿದ್ದು ಭಾರತೀಯ ಸೇನೆಗೆ. ಜೈಷ್ ಉಗ್ರ ನೆಲೆಗಳನ್ನೇ ಇದೀಗ ಸೇನೆ ಟಾರ್ಗೆಟ್ ಮಾಡಿ ಹೊಡೆದು ಉರುಳಿಸುವಲ್ಲಿ ಯಶಸ್ವಿಯಾಗಿದೆ. ಬವಲ್ಪುರ್, ಮುರಿಡ್ಕೆ, ಸೈಲ್ಕೋಟ್ ಮೇಲೆ ದಾಳಿಯಾಗಿರುವಂತದ್ದು. ಶತ್ರು ರಾಷ್ಟ್ರದಿಂದ ದಾಳಿ ನಡೆದ ಪಕ್ಷದಲ್ಲಿ ನಾಗರಿಕರಿಗೆ ತುರ್ತು ಪರಿಸ್ಥಿತಿಯನ್ನ ನಿಭಾಯಿಸೋದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ನಾಗರಿಕ ಸ್ವರಕ್ಷಣೆ ತಾಲೀಮು ನಡೆಸೋದಕ್ಕೆ ಗೃಹ ಸಚಿವಾಲಯ ಎಲ್ಲಾ ರಾಜ್ಯಗಳಿಗೆ ಸೂಚನೆಯನ್ನ ಕೂಡ ಕೊಟ್ಟಿತ್ತು. ರಾಜ್ಯಗಳು ಸಿದ್ಧತೆಯನ್ನ ಕೂಡ ನಡೆಸಿದ್ವು. ಇದರ ನಡುವೆ ಭಾರತೀಯ ಸೇನೆಯು ಮಧ್ಯರಾತ್ರಿ ಒಂದು ನಲವತ್ತ ನಾಲ್ಕರ ಸುಮಾರಿಗೆ ಉಗ್ರರ ಶಿಬಿರಗಳನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ನಡೆಸಿದೆ. ಒಟ್ಟು ಒಂಬತ್ತು ಸ್ಥಳಗಳಲ್ಲಿ ಅಟ್ಯಾಕ್ ಮಾಡಿದೆ ಭಾರತ. ಇಲ್ಲಿಯವರೆಗೂ ಎಂಬತ್ತಕ್ಕೂ ಹೆಚ್ಚು ಉಗ್ರರು ಹತ್ತಿರಾಗಿದ್ದಾರೆ. ನಾನು ಈಗಾಗಲೇ ಹೇಳ್ತಾ ಇದ್ದೆ ಎಪ್ಪತ್ತು ಅಂತ, ಬಟ್ ಈಗ ಅಪ್ಡೇಟ್ ಸಿಗ್ತಾ ಇದೆ ಎಂಬತ್ತು. ಮೂರು ಸೇನಾ ಪಡೆಗಳಿಂದ ನಡೆದಂತಹ ಬಿಗ್ ಬಿಗ್ ಅಟ್ಯಾಕ್ ಇದು. ಅಟ್ಯಾಕ್ ಬಗ್ಗೆ ಡಿಫೆನ್ಸ್ ಎಕ್ಸ್ಪರ್ಟ್ ಅನಿಲ್ ಗೌರ್ ಮಾಹಿತಿ ಕೊಡ್ತಾ ಇದ್ದಾರೆ. ಇಲ್ಲಿಯವರೆಗೂ ಕೂಡ ಅಂದಾಜಿಸಲಾಗಿತ್ತು ಒಂದು ಎಪ್ಪತ್ತು ಜನ ಸಾವನ್ನಪ್ಪಿರಬಹುದು ಅಂತ. ಇಲ್ಲ, ಎಂಬತ್ತು ಜನ ಸಾವನ್ನಪ್ಪಿದ್ದಾರೆ ಉಗ್ರರು. ಇದನ್ನ ಅಟ್ಯಾಕ್ ಆಗಿರೋದ್ರ ಬಗ್ಗೆ ಡಿಫೆನ್ಸ್ ಎಕ್ಸ್ಪರ್ಟ್ ಅನಿಲ್ ಗೌರ್ ಅವರು ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ದಾರೆ. ತಡರಾತ್ರಿ ಪಿಒಕೆಯ ಮುಜಫರಾಬಾದ್, ಮದಿರ್ಕೆ, ಕೋಟ್ಲಿಯಲ್ಲಿ ಸೇನೆಯು ವಾಯುದಾಳಿಯನ್ನ ನಡೆಸಿದೆ. ಭಾರತ ನಡೆಸಿದ ಈ ವಾಯುದಾಳಿಯಲ್ಲಿ ಹನ್ನೆರಡು ಅಂದ್ರೆ ಎಂಬತ್ತು ಭಯೋತ್ಪಾದಕರು ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಐವತ್ತೈದಕ್ಕೂ ಹೆಚ್ಚು ಜನ ಭಯೋತ್ಪಾದಕರು ಗಾಯಗೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಭಾರತದ ಮೇಲೆ ದಾಳಿ ಮಾಡೋದಕ್ಕೆ ಸಂಚನ್ನ ರೂಪಿಸಲಾಗ್ತಾ ಇದ್ದಂತಹ ಒಂಬತ್ತು ಸ್ಥಳಗಳೇನಿತ್ತು ಅದರ ಮೇಲೆಯೇ ಸೇನೆ ಈ ಒಂದು ಕ್ರಮವನ್ನ ಕೈಗೊಳ್ಳಿದೆ. ಕೇಂದ್ರೀಕೃತ ಪ್ರಮುಖ ಮತ್ತು ಉಲ್ಬಣಗೊಳ್ಳದ ಕಾರ್ಯಾಚರಣೆ ಅಂತ ಹೇಳಿ ಸರ್ಕಾರ, ಭಾರತೀಯ ಸರ್ಕಾರ ಸ್ಪಷ್ಟಪಡಿಸಿದೆ. Pakistan ದ ಯಾವುದೇ ಮಿಲಿಟರಿ ಸ್ಥಾಪನೆಯನ್ನ ಗುರಿಯಾಗಿಸ್ಕೊಂಡಿಲ್ಲ, ಆದುದ್ರಿಂದ ಉದ್ವಿಗ್ನತೆ ಹೆಚ್ಚಾಗೋದಕ್ಕೆ ಯಾವುದೇ ಅವಕಾಶ ಇಲ್ಲ ಅನ್ನೋದು ಕೂಡ ಸ್ಪಷ್ಟಪಡಿಸ್ತಾ ಇದೆ ನಮ್ಮ ಭಾರತೀಯ ಸೇನೆ.
ਇਹ ਨੁਕਸਾਨ ਇਹ ਨੌ ਨੰਬਰ।
ಅಂದ್ರೆ ನಮ್ಮ ಸರ್ಕಾರ ಕೂಡ ಅದರ ಅದರ ಬಗ್ಗೆ ಸ್ಪಷ್ಟತೆಯನ್ನ ಕೂಡ ಕೊಡ್ತಾ ಇದೆ. Pakistan ದ ಮೇಲೆ ಭಾರತ ನಡೆಸಿದಂತಹ Operation Sindoor ದಾಳಿಯ ಬಗ್ಗೆ ಈಗಾಗಲೇ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈ ದಾಳಿಯು ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಗೆ ಪ್ರತಿಕ್ರಿಯೆಯಾಗಿ ನಡೆದಿದೆ. ಭಾರತದ ರಕ್ಷಣಾ ಸಚಿವಾಲಯವು Pakistan ದ ಒಂಬತ್ತು ಸ್ಥಳಗಳನ್ನ ಗುರಿಯಾಗಿಸಿಕೊಂಡಿರುವುದಾಗಿ ಘೋಷಿಸಿತ್ತು. ಪತ್ರಿಕಾಗೋಷ್ಠಿಯಲ್ಲಿ ಟ್ರಂಪ್ ಅವರನ್ನ ಈ ದಾಳಿಯ ಬಗ್ಗೆಯೂ ಕೂಡ ಕೇಳಲಾಗಿತ್ತು. ಇಲ್ಲಿ ನಾವು ವೆರಿ ಕ್ಲಿಯರ್ ಆಗಿದ್ದೀವಿ, ನಾವು ಭಾರತೀಯರು ತುಂಬಾ ಕ್ಲಿಯರ್ ಆಗಿದ್ದೀವಿ. ನಾವು ದಾಳಿ ಮಾಡ್ತಾ ಇರೋದು Pakistan ದ ಸೇನೆಯ ಮೇಲೆ ಅಲ್ಲ, Pakistan ವನ್ನ ಗುರಿಯಾಗಿಸ್ಕೊಂಡು ನಾವು ದಾಳಿ ಮಾಡ್ತಾ ಇಲ್ಲ. We are very clear. ನಾವು ದಾಳಿ ಮಾಡ್ತಾ ಇರೋದು ಉಗ್ರರ ನೆಲೆಗಳ ಮೇಲೆ. ಯಾರು ಉಗ್ರರು ದಾಳಿ ಮಾಡಿದ್ರಲ್ಲ, ಪಹಲ್ಗಾಮ್ಗೆ ಹೋಗಿ ಇಪ್ಪತ್ತಾರು ಜನರನ್ನ ಬಲಿ ಪಡ್ಕೊಂಡ್ರಲ್ಲ, ನರಮೇಧದ ಕೆಲಸ ಆಯ್ತಲ್ಲ, ಆ ನರಮೇಧ ಕೆಲಸ ಮಾಡಿದಂತಹ ಉಗ್ರರನ್ನ ಟಾರ್ಗೆಟ್ ಮಾಡಿರೋದು ಅಂತ ಹೇಳಿ ಈಗ ಒಂಬತ್ತು ಕಡೆ Operation Sindoor ಯಶಸ್ವಿಯಾಗಿದೆ. Pakistan ದ ವಿರುದ್ಧ ಭಾರತ ಯುದ್ಧ ಆರಂಭ ಆಗಿರುವಂತದ್ದು. ನಮ್ಮ ಕ್ಷಿಪಣಿ ಹೋಗಿ ಅಲ್ಲಿ ಟಾರ್ಗೆಟ್ ಮಾಡಿ ಯಶಸ್ವಿಯಾಗಿ ವಾಪಸ್ ಆಗಿದೆ.
ये नुकसान, ये नौ नंबर,
ಅಷ್ಟು ಸುಲಭ ಅಲ್ಲ. ನಮ್ಮ ಕ್ಷಿಪಣಿ ಅಂದ್ರೆ ಯಾವುದೇ ದೇಶ ಆದ್ರೂ ಸರಿ, ಯಾವುದೇ ದೇಶ ಕ್ಷಿಪಣಿಯನ್ನ ಬೇರೆ ದೇಶದ ಒಳಗಡೆ ಬಿಟ್ಟು ಅಲ್ಲಿ ಟಾರ್ಗೆಟ್ ಮುಗಿಸ್ಕೊಂಡು ವಾಪಸ್ ಸಕ್ಸಸ್ ಮಾಡ್ಕೊಂಡು ಬ ಬರೋದಿದೆಯಲ್ಲ, it's really very difficult.
ये मस्जिद मस्जिद तैयबा मरकज़ उमर के अंदर।
ಮತ್ತೆ ಅದು ತುಂಬಾ ಆ ಒಂದು ಕ್ಷಣ ಇರುತ್ತಲ್ಲ, ಅದೊಂದು ಕ್ರೂಷಿಯಲ್ ಕ್ಷಣ. ಅಷ್ಟು ಯಶಸ್ವಿಯಾಗಿ ಬರೋದಿದೆಯಲ್ಲ, ಅದು ನಮ್ಮ ಭಾರತೀಯ ಸೇನೆ ಮಾಡಿದೆ. ಯಶಸ್ವಿಯಾಗಿ ಕ್ಷಿಪಣಿ ವಾಪಸ್ ಬಂದಿರುವಂತದ್ದು ಅದೊಂದು ಖುಷಿಯ ವಿಚಾರ ನಮ್ಮ ಭಾರತೀಯರಿಗೆ.
ये नुकसान, ये नौ नंबर,
ನೂರ ನಲವತ್ತು ಕೋಟಿ ಜನ ಕಾಯ್ತಾ ಇದ್ರು, ಯಾವಾಗ ಟಾರ್ಗೆಟ್ ಯಾವಾಗ ಟಾರ್ಗೆಟ್ ಫಿಕ್ಸ್ ಆಗತ್ತೆ, ಯಾವಾಗ ಉಗ್ರರನ್ನ ಹೊಡೆದು ಉರುಳಿಸುತ್ತೆ ನಮ್ಮ ಭಾರತೀಯ ಸೇನೆ.
ये मस्जिद मस्जिद तैयबा मरकज़ उमर के अंदर।
ಬರೀ ಸಭೆ ಮೇಲೆ ಸಭೆ ಮಾಡ್ತಾ ಇದ್ದೀರಿ. ಇವತ್ತು ಕೂಡ ಹತ್ತು ಗಂಟೆಗೆ ಸಭೆ ಕೂಡ ನಡೆಯುತ್ತೆ. ಮೂರು ಸೇನಾ ಅಧಿಕಾರಿಗಳ ಜೊತೆ ಸಭೆ ಕೂಡ ನಡೆಯುತ್ತೆ. ಇವತ್ತಿನ ಸಭೆ ಕೂಡ ಮಹತ್ವವನ್ನ ಕೂಡ ಪಡ್ಕೊಳ್ತಾ ಇದೆ.
ये नुकसान, ये नौ नंबर।
ಭೂಸೇನೆ, ವಾಯುಪಡೆ, ನೌಕಾಪಡೆಯಿಂದ ಇವತ್ತು ಸಭೆ ಕೂಡ ನಡೆಯುತ್ತೆ ಬೆಳಗ್ಗೆ ಹತ್ತು ಗಂಟೆಗೆ. ಉಗ್ರರನ್ನ ಯಾವ ರೀತಿಯಾಗಿ ಟಾರ್ಗೆಟ್ ಮಾಡ್ಲಾಯ್ತು, ಯಾವ ರೀತಿಯಾದಂತಹ ಆಪರೇಷನ್ ಶುರುವಾಯ್ತು, ಎಷ್ಟು ಜನರು ಈ ಸಂದರ್ಭದಲ್ಲಿ ಸಾವನ್ನಪ್ಪಿದ್ದಾರೆ, ಇನ್ನು Pakistan ಪ್ರತಿದಾಳಿ ಮಾಡಿದ್ರೆ ಯಾವ ರೀತಿಯಾದಂತಹ ಸಿದ್ಧತೆಗಳಾಗಬೇಕು, ಇದೆಲ್ಲದರ ಕುರಿತು ಮಾಹಿತಿಯನ್ನ ಕೂಡ ಕಲೆ ಹಾಕಲಿದ್ದಾರೆ. ಉಗ್ರರ ಒಂಬತ್ತು ಸ್ಥಳಗಳನ್ನ ಗುರಿಯಾಗಿಸಿಕೊಂಡು ಈ ದಾಳಿಯನ್ನ ನಡೆಸಲಾಗಿದೆ.
ಭಾರತದ ಇಪ್ಪತ್ತಾರು ಸಹೋದರಿಯರ ಕುಂಕುಮ ಅಳಿಸಿದ್ದಕ್ಕೆ ನಡೆಸಿದಂತಹ ಪ್ರತೀಕಾರಕ್ಕೆ Operation Sindoor ಎಂಬ ಹೆಸರನ್ನ ಕೂಡ ಇಡಲಾಗಿದೆ. ಕೇವಲ ಗಡಿ ಭಾಗದಲ್ಲಿ ಆದ ಅಟ್ಯಾಕ್ ಮಾತ್ರ ಇದಲ್ಲ, ನೆನಪಿಗಿಟ್ಕೊಳ್ಳಿ. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಳಿಕ Pakistan ದ ಒಳಗೆ ನುಗ್ಗಿದ ಭಾರತ ಸೇನೆ. ಬರೀ ಪಿಒಕೆ ಮಾತ್ರವಲ್ಲ, Pakistan ಕ್ಕೆ ನುಗ್ಗಿದ ಇಂಡಿಯನ್ ಆರ್ಮಿ. Pakistan ದ ಒಳಗೆ ನುಗ್ಗಿ ಭಾರತೀಯ ಸೇನೆ ಹೊಡೆದು ಉರುಳಿಸಿದೆ ಉಗ್ರರನ್ನ. ಕೇವಲ ಗಡಿ ಭಾಗದಲ್ಲಿ ಆದ ಅಟ್ಯಾಕ್ ಇದಲ್ಲ, ನಾನು ಈಗಾಗ್ಲೇ ಹೇಳ್ತಾ ಇದ್ದೆ. ಬರೀ ಇದು ಕೇವಲ ಅಟ್ಯಾಕ್ ಮಾತ್ರ ಅಲ್ಲ, ಅಂದ್ರೆ ಎಲ್ ಒ ಸಿಯಲ್ಲಿ ಆದಂತಹ ಅಟ್ಯಾಕ್ ಮಾತ್ರ ಅಲ್ಲ ಇದು. Pakistan ದ ಒಳಗೆ ನುಗ್ಗಿ ಇಂಡಿಯನ್ ಆರ್ಮಿ ಅಟ್ಯಾಕ್ ಮಾಡಿ ಕ್ಷಿಪಣಿ ವಾಪಸ್ ಬಂದಿದೆ ಅಂತ ಹೇಳಿ. ಮುನ್ನೂರು ಕಿಲೋಮೀಟರ್ ಇರುತ್ತೆ ಎಲ್ ಒ ಸಿ ಬಾರ್ಡರ್ ನಲ್ಲಿ. ಅಲ್ಲಿಂದ ಒಳಗಡೆ ಅಟ್ಯಾಕ್ ಮಾಡಿ ಆ ವಾಪಸ್ ಆಗುವಂತಹ ಸನ್ನಿವೇಶಗಳು ಎಷ್ಟೋ ಬಾರಿ ಆಗಿದೆ. ಎರಡ್ ಸಾವಿರದ ಹದಿನಾರು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ರೀತಿಯಾದಂತಹ ದಾಳಿಗಳು ಕೂಡ ಆಗಿದೆ. ಬಟ್ ಆದ್ರೆ ಈ ಬಾರಿ ಆದಂತಹ ದಾಳಿ ವಿಭಿನ್ನವಾಗಿತ್ತು. ಅದೇ ರೀತಿಯಾಗಿ ವಿಶೇಷತೆಯಿಂದ ಕೂಡ ಕೂಡಿದೆ. ಐನೂರು ಕಿಲೋಮೀಟರ್ ಒಳಗೆ, ಅದು Pakistan ದ ಒಳಗೆ ನುಗ್ಗಿ ಇಂಡಿಯನ್ ಆರ್ಮಿ ಒಳಗಡೆ ನುಗ್ಗಿ ವಾಪಸ್ಸಾಗಿರುವಂತದ್ದು. ಎಲ್ ಒ ಸಿಯಲ್ಲಿ ಭಾರತೀಯ ಸೇನೆಯಿಂದ ಏನ್ ಫೈರಿಂಗ್ ಆಗ್ತಾ ಇತ್ತು, ಬರೀ ಅದು ಡಿಸ್ಟೆನ್ಸ್ ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಅಷ್ಟೇ ಇರ್ತಾ ಇತ್ತು. ಬಟ್ ಆದ್ರೆ ಈ ಬಾರಿ ಐನೂರು ಕಿಲೋಮೀಟರ್ಗಿಂತ ಹೆಚ್ಚು ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಐನೂರು ಕಿಲೋಮೀಟರ್ ಅಂದ್ರೆ ಒಳಗಡೆ ನುಗ್ಗಿ ದಾಳಿಯನ್ನ ಮಾಡಿರುವಂತದ್ದು ಭಾರತೀಯ ಸೇನೆ. ಉಗ್ರರನ್ನ ಹೊಡೆದು ಉರುಳಿಸಿದೆ ಭಾರತೀಯ ಸೇನೆ. ಪಹಲ್ಗಾಮ್ ದಾಳಿಗೆ ಭಾರತ ಪ್ರತೀಕಾರವನ್ನ ತೀರಿಸೋದಾಗಿ ಭಾರತ ಪ್ರತಿಜ್ಞೆಯನ್ನ ಕೂಡ ಮಾಡಿತ್ತು. ಅದರಂತೆ ಇದೀಗ ದಾಳಿಯಾಗಿದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಭಾರತದ ಮಿಲಿಟರಿ ಪ್ರಕ್ರಿಯೆಯ ವಿಧಾನ ಯಾವ ರೀತಿಯಾಗಿ ಇತ್ತು ಅನ್ನೋದನ್ನ ವಿಜುವಲ್ಸ್ ಮುಖಾಂತರ ಮುಖಾಂತರ ನೀವು ಗಮನಿಸಬಹುದು. ಗುರಿ ಮತ್ತು ಸಮಯವನ್ನ ನಿರ್ಧರಿಸೋದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಫುಲ್ ಹ್ಯಾಂಡ್ ಕೊಟ್ಟಿದ್ರು, ಫ್ರೀ ಹ್ಯಾಂಡ್ ಕೊಟ್ಟಿದ್ರು. ಸಮಯ ಮತ್ತೆ ಯಾವ ಪ್ರದೇಶವನ್ನ ಟಾರ್ಗೆಟ್ ಮಾಡ್ತೀರಿ ಅದು ನಿಮಗೆ ಬಿಟ್ಟಿದ್ದು, ನಾವು ಯಾವುದಕ್ಕೂ ಕೂಡ ಮೂಗ್ ತೂರ್ಸೋದಿಲ್ಲ ಅಂತ ಹೇಳಿ ಸಶಸ್ತ್ರ ಪಡೆಗಳಿಗೆ ಸಂಪೂರ್ಣವಾಗಿ ಸ್ವಾತಂತ್ರ್ಯವನ್ನ ಕೂಡ ನೀಡಿತ್ತು ನಮ್ಮ ಕೇಂದ್ರ ಸರ್ಕಾರ. Operation Sindoor ಹೆಸರಿನಲ್ಲಿ ಭಾರತ ತಡರಾತ್ರಿ ಒಂದು ನಲವತ್ನಾಲ್ಕಕ್ಕೆ ದಾಳಿಯನ್ನ ಮಾಡಿದೆ. ರಫೇಲ್ ಯುದ್ಧ ವಿಮಾನಗಳನ್ನ ಬಳಸಿ Pakistan ಮತ್ತು Pakistan ಆಕ್ರಮಿತ ಜಮ್ಮು ಮತ್ತು ಕಾಶ್ಮೀರದಲ್ಲಿರುವ ಭಯೋತ್ಪಾದಕ ಮೂಲ ಸೌಕರ್ಯಗಳ ಮೇಲೆ ಏರ್ ಸ್ಟ್ರೈಕ್ ಆಗಿರುವಂತದ್ದು. ಈ ದಾಳಿಗಳಲ್ಲಿ ಮೂವತ್ತಕ್ಕೂ ಹೆಚ್ಚು ಉಗ್ರರು ಮೃತಪಟ್ಟಿರೋದಾಗಿ ಮೊದಮೊದಲಿಗೆ ಅಪ್ಡೇಟ್ ಬಂತು. ಅದಾದ ನಂತರ ಎಪ್ಪತ್ತು ಜನ ಮೃತಪಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇತ್ತು. ಈಗ ಬರ್ತಾ ಇರುವಂತಹ ಅಪ್ಡೇಟ್ ಎಂಬತ್ತಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ, ಉಗ್ರರು ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಉಗ್ರರ ಒಂಬತ್ತು ಸ್ಥಳಗಳನ್ನ ಗುರಿಯಾಗಿಸ್ಕೊಂಡು ಈ ದಾಳಿಯನ್ನ ನಡೆಸಿದ್ದೇವೆ ಅಂತ ಹೇಳಿ ಭಾರತೀಯ ಸೇನೆ ಹೇಳ್ತಾ ಇದೆ. ಯಾವುದೇ ಪಾಕಿಸ್ತಾನಿ ಮಿಲಿಟರಿ ನೆಲೆಗಳನ್ನ ಗುರಿಯಾಗಿಸಿ ದಾಳಿಯನ್ನ ನಡೆಸಿಲ್ಲ ಅನ್ನೋದನ್ನ ಕೂಡ ಸ್ಪಷ್ಟಪಡಿಸಿದೆ ಭಾರತೀಯ ಸೇನೆ. ಗುರಿ ಮಾಡಲಾದ ಒಂಬತ್ತು ಸ್ಥಳಗಳಲ್ಲಿ ಬಹ ಬಹಾವಲ್ಪುರದಲ್ಲಿರುವ ಜೈಷ್ ಎ ಮೊಹಮ್ಮದ್ ಪ್ರಧಾನ ಕಚೇರಿ ಮತ್ತು ಮುರಿಡ್ಕೆಯಲ್ಲಿರುವಂತಹ ಲಷ್ಕರ್ ಎ ತೊಯ್ಬಾ ಸೇರಿವೆ ಅನ್ನೋದು ಮೂಲಗಳಿಂದ ಸಿಗ್ತಾ ಇರುವಂತಹ ಮಾಹಿತಿ. ಇಲ್ಲಿ ಟಾರ್ಗೆಟ್ ಆಗ್ತಾ ಇರೋದು ಉಗ್ರರ ನೆಲೆಗಳ ಮೇಲೆ ಅನ್ನೋದು ಪದೇ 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 ನಾವು ನಿಮ್ಗೆ ಹೇಳ್ತಾ ಇದ್ದೀವಿ. ಇದು ನಾವು ಪಾಕಿಸ್ತಾನಿ ಮಿಲಿಟರಿ ನೆಲೆಗಳನ್ನ ಗುರಿಯಾಗಿಸಿ ದಾಳಿ ಮಾಡಿರೋದಲ್ಲ. ಅದರ ಬದಲಾಗಿ ಬಹಾವಲ್ಪುರದಲ್ಲಿರುವ ಜೈಷ್ ಎ ಮೊಹಮ್ಮದ್ ಪ್ರಧಾನ ಕಚೇರಿ ಮತ್ತು ಮುರಿಡ್ಕೆಯಲ್ಲಿರುವಂತಹ ಲಷ್ಕರ್ ಎ ತೊಯ್ಬಾ ಆ ಒಂದು ನೆಲೆಗಳು, ಆ ಒಂದು ಮೂಲಗಳನ್ನ ಗುರಿಯಾಗಿಸ್ಕೊಂಡು ಟಾರ್ಗೆಟ್ ಮಾಡಿರೋದು. ನೋಡಿ, ಮಿಸೈಲ್ಗಳು ಯಾವ ರೀತಿಯಾಗಿ ದಾಳಿ ಆಗ್ತಾ ಇತ್ತು, ಕ್ಷಿಪಣಿಗಳು ಯಾವ ರೀತಿಯಾಗಿ ದಾಳಿ ಮಾಡ್ತಾ ಇದ್ವು ಅನ್ನೋದನ್ನ ಗಮನಿಸ್ತಾ ಇದ್ರಿ. ಎತ್ತ ಕಡೆ ನೋಡಿದ್ರು ಕೂಡ ಬರೀ ಸೌಂಡ್ ಸಿಗ್ತಾ ಇದೆ, ಡಮ್ ಡಮ್ ಡಮಾರ್ ಅನ್ನುವಂತಹ ಸೌಂಡ್ಗಳು ಕೇಳ ಸಿಗ್ತಾ ಇದೆ.
ये नुकसान, ये नौ नंबर। ये मस्जिद मस्जिद तैबा मरकज़ उमर कुरा के अंदर ये नुकसान। ये नुकसान, ये नौ नंबर।